ನಿಜವಾಗಿ ಸಮಾಜ ಕಟ್ಲಿಕ್ಕೆ ಬರ್ತೈತಿ ಅಂತಕ್ಕಂಥ ಮಾತು ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಕಾಜಿಬೀಳಗಿ ಒಳಗ ನಾಡ್ತೈತಿ. ನಾನು ನೋಡಕತ್ತೀನಿ ಮುಂಜಾನೆ ಹಿಡಿದ ಪುಣ್ಯಾತ್ಮರೇ, ಇಂಥ ಇಷ್ಟು ಭಕ್ತಿವಂತ ಜನ ಕೂತು ಕೇಳ್ತಕ್ಕಂಥದ್ದು ನಾನು ಪ್ರಪ್ರಥಮ ಬಾರಿಗೆ ನೋಡ್ತಕ್ಕಂಥ ಊರು ಯಾವ್ದಂತ ಕೇಳಿದ್ರೆ ಅದು ಕಾಜಿಬೀಳಗಿ ಗ್ರಾಮ ಬಂಧುಗಳು. ಅದಕ್ಕೆ ಇವತ್ತು ಬಹುತೇಕ ಸತ್ಯಪ್ಪಣ್ಣವರು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ಜೀವನದಲ್ಲಿ ನಮಗೆ ಖುಷಿ ಮತ್ತು ಸಂತೋಷ ಕೊಟ್ಟದು. ಯಾಕೆ ಕೊಟ್ಟದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ತಿಳಿದೋ ತಿಳಿಲಾರ್ದ, ಅರಿತೋ ಅರಿಲಾರ್ದಂತ ಬಿಟ್ಟಿರ್ತಕ್ಕಂಥ ಬೀಜಗಳು ಇಲ್ಲಿ ನಾಡ್ತಾವಲ್ಲ ಅಂತಕ್ಕಂಥ ಒಂದು ಖುಷಿ ನಮ್ಮನ್ನು ಕಾಡ್ತದ ಬಂಧುಗಳೇ. ನಾವು ಬಂಧುಗಳೇ ದುಡ್ಡು ಬೇಕು ದುಡ್ಡು ಬೇಕಂತ ಶಿವಸ್ಥಾನಕ್ಕೆ ಬಂದವರಲ್ಲ. ಏನೋ ಪುಣ್ಯಾತ್ಮರೇ, ಆ ಅಮೋಘ ಸಿದ್ಧ ಬೀರೇಶ್ವರ ರೇವಣ ಸಿದ್ದೇಶ್ವರ ಆಶೀರ್ವಾದ ಮಾಡಿ ಈ ಸತ್ಸಂಗದ ಕರ್ಕೊಂಡಾರ. ಈ ಸತ್ಸಂಗ ಪುಣ್ಯಾತ್ಮರೇ ಹಿಂದೆ ಹೆಂಗ ಅವರು ಡೊಳ್ಳಿನ ಹಾಡವನ್ನ ಹಾಡಿ ಬೀಜ ನಾಟ್ಲಾರ್ದ ನಾಟಿತು, ಬೀಜ ಬಿತ್ತಲಾರ್ದ ನಾಟೈತಿ ಅಂತಾರ. ಅಂತ ಪುಣ್ಯ ಪುರುಷರ ಗಾಳಿ ಒಳಗ ಅವರು ಬೆಳಕಿನೊಳಗ ನಾವು ಬದುಕಿ ಕೊನೆ ಪಕ್ಷ ಪುಣ್ಯಾತ್ಮರೇ ಅವರ ಗುಡಿ ಮುಂದಿನ ಗದ್ದಿಗೆ ಕಲ್ಲರೆ ಆಗೋಣ ಅಂತಕ್ಕಂಥ ವಿಚಾರದೊಳಗ ನಾವು ಬಂದಿರತಕ್ಕಂಥ.
ಹೌದು.
ಯಾಕಂದ್ರ ಅಂತ ಭಕ್ತಿ ಶ್ರದ್ಧೆಗೆ ಹೆಸರಾಗಿರ್ತಕ್ಕಂಥದ್ದು ಈ ಪರಂಪರೆ. ಇವತ್ ನೋಡ್ರಿ ಪುಣ್ಯಾತ್ಮರು, ಎಷ್ಟು ದಂಡ ಕರ್ಕೊಂಡು ದೇವನ ಹಬ್ಬದ ಹರಕೆ ಮಾಡ್ಬೇಕಾದ್ರ ಬಾಳ್ ಕಡೆ ಇಲ್ಲಿಗ ದೇವ್ರಿಗೆ ಪುಣ್ಯಾತ್ಮರೇ ಅರ್ಧ ತೊಲಿ ಬಂಗಾರ ಹಾಕಿ ವೈರೇನ ಈಗ 70,000 ಆಗೈತೆ ಅರ್ಧ ತೊಲಿಗೆ ಅಂದ್ರೆ ದೇವರನ್ನ ಬಿಟ್ಟು ಬಿಟ್ಟೈತ್ ಮಂದಿಗೆ. ಮುಂದೆ ನೋಡೋಣ ತಿಳ್ಕೊಂಡ. ಆದ್ರೆ ನಿಮ್ ಕಾಜಿಬೀಳಗಿ ಗ್ರಾಮದಾಗ ಆಗಳ ಹೇಳಿದ್ರು, ಇವತ್ತಿಲ್ಲಿ ಅದಾವ್ರಿ ಇನ್ ಮತ್ತೆ 8 ದಿವಸ ಮುಗಳಾಳಿ ಸಮೇತ ಮತ್ತೆ ಯಾರೋ ಬರಾಕತ್ತಾರ ಅಂತ ಹೇಳಿದ್ರು. ಮೊನ್ನೆ ಅಲ್ಲಿದ್ದು ಬಹುತೇಕ ಕೇಳೋರ್ಗೆ ಬ್ಯಾಸರಿಲ್ಲ, ಮಾಡೋರ್ಗೆ ಬ್ಯಾಸರಿಲ್ಲ. ಅಂತ 9 ಹಬ್ಬ ಮಾಡ್ತಾರಂದ್ರ ಕಾಶಿಲಿಂಗೇಶ್ವರ ನಿಮ್ಗೆ ಎಂತ ವೈಭವ ಕೊಟ್ಟಿರ್ಬೇಕು, ಅವನ ಮ್ಯಾಲ ಎಂತ ಶ್ರದ್ಧಾ ಭಕ್ತಿ ಇರ್ಬೇಕು. ಈ ಪುಣ್ಯಾತ್ಮರನ್ನ ವಿಚಾರ ಮಾಡು ಬಂಧುಗಳೇ. ಜಾತಿ ಮತ ಪಂಥ ಎಲ್ಲ ಒಂದು ಬುಟ್ಟೆ ಹಾಕಿಬಿಡ್ರಿ ಆ ಕಡೆ. ದೇವರು ನಾವು ಮಾನವರು ಅಂತಕ್ಕಂಥ ಎರಡನ್ನ ತಿಳ್ಕೊಂಡು ಹೋಗ್ಬಿಡೋಣ. ಬರೀ ಆ ಜಾತಿ ಈ ಜಾತಿ, ನನ್ನ ದೇವರ ನಿನ್ ದೇವರ, ಯಾವ ದೇವರು ಯಾರು ಅಲ್ಲ ಪುಣ್ಯಾತ್ಮರೇ. ಎಲ್ಲಾ ದೇವನ ಮನೆ ಐತಿ, ಇದು ಜಗತ್ತೆಲ್ಲ ಅವನ ಮನೆ ಅದ. ನಾವು ಸುಮ್ಮ ಹೆಸರಿಟ್ಕೊಂಡು ಬಂದಿದ್ದೀವಿ ಪುಣ್ಯಾತ್ಮರೇ.
ಹೌದು.
ನಿಜವಾಗಿರ್ತಕ್ಕಂಥ ನಾವು ಕಾಶಿಲಿಂಗನ ಊರು ಕಾಜಿ ಬೆಳಿಗ್ಗೆ ಅಂದ್ರ ಕಾಶಿ ಏನಂತೀರಿ ಇದಕ್ಕ? ಕಾಶಿ ಬೀಳಗಿ ಅಂತ ಕರೀತಾರ. ಕಾಜಿ ಬೀಳಗಿ ಅಲ್ಲಿ ಬೋರ್ಡ್ ನೋಡಿನ ಅಲ್ಲಿ ಕಾಶಿ ಬೀಳಗಿ ಅಂತ ತಿಳ್ಕೊಂಡು ಎಲ್ಲಿ ಕಾಶಿ ಎಲ್ಲಿ ಪುಣ್ಯಾತ್ಮರೇ. ನಾವಿವತ್ತಿಲ್ಲಿ ಅಲ್ಲಿ ಬೋರ್ಡ್ ನೋಡಿದಾಗ ನಾನು ಕಾಶಿಗೆ ಹೋಗಿ ಬಂದಂಗೆ ಆಯ್ತದ, ಸಂತೋಷ ಆಗೈತಿ. ಅದಕ್ಕೆ ಇದನ್ನು ನಾನು ಹೇಳಾಕತ್ತಿಲ್ಲ ಬಂಧುಗಳೇ, ಸಿದ್ದೇಶ್ವರಪ್ಪ ಹೆಸರಿಟ್ಟಿರ್ತಕ್ಕಂಥದ್ದು ಕಾಶಿ ಬೀಳಗಿ ಅಂತ. ನಮ್ಮ ಕಡೆ ಪುಣ್ಯಾತ್ಮ ರೈಭಾಗತ್ಯಕ್ಕೊಂದು ಬಡಬ್ಯಾಕೋಡ ಅಂತ ಕರಿತಿದ್ರು ಹಾರುಗೇರಿ ಬಾಜುಕ, ಅದಕ್ಕೆ ಬಸವ ಬ್ಯಾಕೋಡ ಅಂತ ಹೆಸರಿಟ್ಟು. ಎಷ್ಟು ನೋಡು ಪರಮಾತ್ಮನ ಚಿಂತನ ಮಾಡ್ಲಿಕ್ಕೆ ಆ ಮಹಾತ್ಮರು ನಮ್ಗೆ ಎಂಥ ಮಾರ್ಗವನ್ನು ಕೊಟ್ಟು ಹೋಗ್ಯಾರ. ಅದಕ್ಕೆ ಬಂಧುಗಳೇ, ನಾನು ಈ ಗ್ರಾಮದಲ್ಲಿ ಇಷ್ಟೇ ನಾನು ಸಣ್ಣ ನಿಮ್ಮ ಮನೆ ಮಗನಾಗಿ ಹೇಳ್ತಕ್ಕಂಥ ಇಬ್ಬರು ಕಲಾವಿದರು ನಿಮ್ಮಲ್ಲಿ ಪುಣ್ಯಾತ್ಮರೇ, ತಾಯಿ ತಂದಿ ಗುರು ಹಿರಿಯರ ಮಾತುಗಳನ್ನು ಕೇಳ್ತಾ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಸತ್ಯ. ಯಾಕಂದ್ರೆ ಜನ ಕಿವಿ ಓದೋರು, ನಮ್ಮ ಬದುಕ ಹಸನಾಗಲಕ್ಕ ಎರಡು ಮಾತುಗಳು ಬೇಕಂತ, ಗಾಳಿ ಬೇಕಂತ ಕರೀತಾರ. ನಮ್ಮ ಬದುಕು ಕೆಡ್ಲಾಕ ಗಾಳ್ಯಾನ ಎರಡು ಮಾತ ಸಾಕಂತ. ನೀವಂತೀರಿಲ್ಲ, ಮಂದ್ ಹೇಳ್ತಾರ, ಕಕ್ಕ ನಿಮ್ಮ ಸೊಸಿ ಬಹಳ ಚಲೋ ಅದಾಳ ಖರೆ, ಒಂದ್ ಜರ ಇಟ್ಟನ್ನು ಆ ಚಾಲೂನ ಆತ ಅವಂಗ ಸಂಶಯ ಚಾಲೂನ ಆಯ್ತದ. ಅವ್ ಮುಂದ್ ಭಾಳ ಚಲೋ ಅದಳ ಮುಗ್ದ ಹೊಕ್ಕಿತ್ತ, ಚಲೋ ಭಾಳ ಅದಳ ಖರೆ ಒಂದ್ ಜರ ಇಟ್ಟ ಅನ್ಲಿ ಅದ ಗಾಳಿ ಪುಣ್ಯಾತ್ಮರ ಮನಿ ಹಾಳು ಮಾಡ್ಲಿಕ್ಕತ್ತದಂತ. ಅಂತ ಮಾತುಗಳಿಗೆ ತಾವ್ಯಾರು ಗಮನವನ್ನು ಕೊಡ್ಲಾರದೆ ಮನೆಯೊಳಗೆ ಪುಣ್ಯಾತ್ಮರ ತಾಯಿ ತಂದಿ ಅತ್ತಿ ಮಾವ ಸೊಸಿ ಮೈದನ ಎಲ್ಲ ಹೆಣ್ಮಕ್ಳು ಅವಾಗಳು ನೀವು ಕೂಡಿರಿ. ನೀವು ನಿಮ್ಮ ಕಲ್ಪನೆ ಹೆಂಗಿರ್ಬೇಕಂದ್ರೆ ನಿಮ್ಮ ಮನೆಗೆ ಸೊಸಿ ಬರಾಗ ಹೆಂಗ್ ಭಾವ ಇರ್ಬೇಕಂದ್ರ, ನಾ ಎಲ್ಲೋ ಮಗಳನ್ನು ಕೊಟ್ಟೇನೆ, ಆಕೆ ನನ್ನ ಮಗಳಲ್ಲ, ಇವತ್ತ ನನ್ನ ಮನೆಯನ್ನು ತುಂಬ್ಯಾಳ, ಈಕಿನೇ ನನ್ನ ಮಗಳು ಅಂತಕ್ಕಂಥ ಭಾವಲಿ ನಿಮ್ಮಲ್ಲಿ ಬಂದು ಬಿಡಿತಂದ್ರ ಆ ಮನೆಗೆ ಬರೋ ಸೊಸಿ ನನ್ನ ತಾಯಿ ಅಕ್ಕೆ ಅಲ್ಲ, ಇವತ್ತಿನ ಹಿಡ್ಕೊಂಡು ಈಕಿನೇ ನನ್ನ ತಾಯಿಯ ಅತ್ತೆ ಅಲ್ಲ, ಈಕೆ ತಾಯಿ ಅಂತಕ್ಕಂಥ ಭಾವ ಬಂತು ಅಂದ್ರ ಪುಣ್ಯಾತ್ಮರಿ ನಿಮ್ಮ ಮನೆ ಸ್ವರ್ಗ ಆಗ್ತದ. ಅದಕ್ಕೆ ಕಲಿ, ಇದು ಕಲಿ ಕಾಲ ಐತಿ, ಎಂತಿಂತವ್ರನ್ನು ಕೂಡ ಹುಚ್ಚಿಡಿಸೈತಿ. ಯಾರು ಪುಣ್ಯಾತ್ಮರು ಗುರುವಿನ ನೆರಳದೊಳಗ ಕಾಸಿಲಿಂಗನ ಭಂಡಾರದ ಆಶ್ರಯದೊಳಗ ಯಾರು ಬದುಕ್ತೀರಿ, ಯಾರ ಗುರು ಹಿರಿಯರ ಮಾತನ್ನು ತಿಳ್ಕೊಂಡು ಯಾವ್ದು ಕಾರ್ಯರೂಪದಲ್ಲಿ ತಗೊಂಡು ಬರ್ತೀರಿ, ಅದು ಮಾತ್ರ ನಿಮ್ಮ ಬದುಕಿಗೆ ಸುಂದರವನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಿ ಪುಣ್ಯಾತ್ಮರು ನಮ್ಮ ಕುಂಬಾರ ಕಾಕ ಅವರು, ಶಿವಬಸ್ಸು ಕಕ್ಕ ಧರ್ಮಣ ಮುತ್ಯ ಕುಂಬಾರ ಅವರು ಒಳಗೊಬ್ಬರು ಹೇಳಿದ್ರು, ಪುಣ್ಯಾತ್ಮ ಮಿಲಿಟ್ರಿ ಕಮಾಂಡರ್ ಆಗಿ ರಿಟೈರ್ಡ್ ಆದ್ರಂತ. ಅವ್ರು ಹೇಳಿದ್ರು, ನಮ್ಮ ಕಾಲು ಬಿದ್ದು ಇವ್ರ ಆಶೀರ್ವಾದದಿಂದ ನಾ ಎಲ್ಲ ಹೋಗಿ ಮುಟ್ಟಿನಿ ಅಂತ ಹೇಳಿದ್ರು ಅವ್ರು ಪುಣ್ಯಾತ್ಮರು. ಮಿಲಿಟ್ರಿ ಅಂದ್ರೆ ಪುಣ್ಯಾತ್ಮರ ಸೈನಿಕ ಅಂತಕ್ಕಂಥದ್ದು ನಮ್ಮಲ್ಲಿ ಪ್ರತಿಯೊಬ್ಬನಲ್ಲಿ ಬರಬೇಕು. ಬಹುತೇಕ ನಾವು ಭಾರತ ಸರ್ಕಾರಕ್ಕೆ ಆಗ್ರಹ ಮಾಡಾಕತ್ತಿದ್ವಿ, ಯಾರ ಸರ್ಕಾರಿ ನೌಕರಿ ಮಾಡ್ತಾನಂತಾರೆ, ಯಾರು MLA ಆಗ್ಬೇಕಂತಾರ, ಅವ್ರನ್ನೆಲ್ಲ 5 ವರ್ಷ ಮಿಲಿಟ್ರಿಗೆ ಕಳಿಸೋ ಕಾಯ್ದೆ ತಗೊಂಡು ಬರ್ರಿ ಅಂತೇಳಿ. 5 ವರ್ಷ ಮಿಲಿಟ್ರಿಗೆ ಹೋಗಿ ಬರ್ಬೇಕು ಅವ್ರು ಅಂದ್ರೆ ದೇಶಾಭಿಮಾನ ಗೊತ್ತಾಗ್ತದೆ. ಅದಕ್ಕೊಬ್ಬ ಕವಿ ಬರಿತಾನೆ, ಸುಶೀಲನು ಶಿಕ್ಷಕನಾದರೆ, ರಾಷ್ಟ್ರಭಕ್ತ ರಾಜಕಾರಣಿಯಾದರೆ, ಚಾರಿತ್ರ್ಯವುಳ್ಳವನು ಸ್ವಾಮಿಯಾದರೆ, ಸಮಾನತೆ ಉಳ್ಳವನು ಪ್ರವಚನಕಾರನಾದರೆ, ದೇಶಭಕ್ತ ಸೈನಿಕನಾದರೆ ಇನ್ನೇನು ಬೇಕು ನಮ್ಮ ಭಾರತಕ್ಕೆ ಅಂತ ಬರೀತಾರೆ ಬಂಧುಗಳೇ. ಅಂತ ವೃತ್ತಿಯನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಅಲ್ಲಿ ನಡೀತಕ್ಕಂಥ ನಮ್ಮ ಧರ್ಮದ ಕಾರ್ಯಕ್ಕೆ 500 ರೂಪಾಯಿ ಕೊಟ್ಟಿರ್ತಕ್ಕಂಥವ್ರು, ಹೂಮಾಲೆ ಶಾಲು ಇಷ್ಟೆಲ್ಲ ಸಹಾಯವನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಎಷ್ಟು ಭಕ್ತಿದಿಂದ ಇದ್ರು ಅಂತ ಕೇಳಿದ್ರೆ, ನಾ ಬರೇ ಬರುದಿಲ್ಲ ಅಂತಕ್ಕಂಥ ಒಂದ ಸುದ್ದಿಯೊಟ್ಟಿಗೆ ನಮ್ಮೆಲ್ಲ 10 ಮಂದಿ ಬಳಗನ್ ಕೂಡಿಸ್ಬಿಟ್ರು ಅವ್ರು. ಬಹುತೇಕ ನ್ಯಾಯ ಪಂಚಾಯತಿ ಅಂದಂಗ ಅದನ್ನ ನೋಡೇ ನಾನು ಪುಣ್ಯಾತ್ಮರೇ, ನಾನು ಹೋಗ್ಲಿಕ್ಕೆ ಬೆಳತಾನ ಹೋದ್ರೆ ಚಿಂತಿಲ್ಕರೆ ಮೊದಲು ಈ ಹಬ್ಬವನ್ನು ಮುಗಿಸ್ಬೇಕಂತಕ್ಕಂಥ ವಿಚಾರದೊಳಗೆ ನಮ್ಮ ಕಾಕಾರು ಬಂದಾರ ಪುಣ್ಯಾತ್ಮರೇ. ಅವರು ಮಿಲಿಟ್ರಿ ಸರ್ವಿಸ್ದಾರ ನೋಡಿ ಎಂತ. ಅದಕ್ಕೆ ನಿಮಗೆ ಅನಂತ ನಮಸ್ಕಾರಗಳು ಎಲ್ಲ ಮಿಲಿಟ್ರಿ ಬಂಧುಗಳಿಗೆ. ಯಾಕಂದ್ರೆ ನೀವೆಲ್ಲ ಗಟ್ಟಿಯಾಗಿ ದೇಶದ ಗಡಿ ಕಾಯ್ದೆ ತಿಳ್ಕೊಂಡು ಊರಾಗ ಪುಣ್ಯಾತ್ಮ ಮನ್ಯಾಗ ಹೆಣ್ಮಗಳ ಸೇರಿಗೆ ದಡಿ ಗಟ್ಟಿರ್ಬೇಕಂತ, ದೇಶದ ಗಡಿ ಗಟ್ಟಿರ್ಬೇಕಂತ, ದೇಶ ಸತ್ಯಂ ಶಿವಂ ಆಗ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತು ಹೇಳಿ ನಿಮ್ಮಿಬ್ಬರು ಸೈನಿಕರಿಗೆ ಮತ್ತೊಮ್ಮೆ ಪುಣ್ಯಾತ್ಮರು ಎರಡು ಕೈಗಳಿಂದ ನಮಸ್ಕಾರಗಳು ಹೇಳಿ, ನೀವು ಕೊಟ್ಟಿರ್ತಕ್ಕಂಥ ಹಣ ನಿಮ್ಮಂತೆ ಪುಣ್ಯಾತ್ಮರು ನಮ್ಮ ಶಾಲೆ ಇರ್ತಕ್ಕಂಥ ಮಕ್ಕಳು ಕೂಡ ಮೊನ್ನೆ ಅಗ್ನಿವೀರ ತಿಳ್ಕೊಂಡು ನಮ್ಮ ಶಾಲೆಯಿಂದ ಮೂರು ಜನ ಇಬ್ಬರು ಜನ ಆಯ್ಕೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಅಂತ ಧರ್ಮದ ಕಾರ್ಯಕ್ಕೆ ನಿಮ್ಮ ದುಡ್ಡು ಮುಟ್ತತಿ ಅಂತಕ್ಕಂಥ ಮಾತು ಹೇಳಿ ತಮಗೆಲ್ಲ ಶುಭ ಕೋರಿ.
ಬಂಧುಗಳೇ, 40-50 ವರ್ಷಗಳ ಪರ್ಯಂತರವಾಗಿ ಬ್ರಾಹ್ಮಣ ಸಮುದಾಯದಲ್ಲಿ ಜನಿಸಿದ್ರು ಕೂಡ ಈ ಹಾಲು ಮತ ಪರಂಪರೆನ ಬಹಳ ಎತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಒಬ್ಬ ಮಹಾನುಭಾವರು. ಬಹುತೇಕ ಅವರು ಸನ್ಯಾಸಿಗಳಿದ್ದಂಗ ಅಂತ ಒಂದು ನಮ್ಮ ನಿಡೋಣಿ ಸುರೇಶ್ ಜೋಶಿ ಕಾಕ ಅವರು, ಅವರ ಮೇಳದಲ್ಲಿ ತಾಳನ್ನು ಬಾರಿಸ್ತಕ್ಕಂಥ ಹಿರಿಯರು ಬಂದು ಈ ಸಂಘ ಉತ್ತರೋತ್ತರ ಎತ್ತರಾಗಿ ಬೆಳಿಲಿ ತಿಳ್ಕೊಂಡು ಹಾರೈಸಿ ಒಂದು ಪುಷ್ಪದ ಮಾಲೆ 101 ರೂಪಾಯಿ ಕೊಟ್ಟಿರ್ತಕ್ಕಂಥ ಆ ಪುಣ್ಯಾತ್ಮರಿಗೆ ಬಹುತೇಕ ಒಂದು ಖುಷಿ ಅನ್ನೋತಕ್ಕಿದ್ರೆ ನಮ್ಮ ಸತ್ಯಪ್ಪಣ್ಣವ್ರಿಗೆ ಹೇಳ್ತೇನೆ. ಇಲ್ಲಿ ತನಕ ಪುಣ್ಯಾತ್ಮರೇ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಯಾರು ನಮ್ಮ ಡೊಳ್ಳಿನ ಪದಗಳ ಕಡೆ ಒಂದೂ ಬಂದಿಲ್ಲಾಗಿತ್ತು. ಈ ವರ್ಷ ಏನೇನೋ ಯಾರ್ಯಾರೋ ಪ್ರಯತ್ನ ಪಟ್ಟು ಏನೋ ಮಾಡ್ಲಕ್ಕಾಗಿ ನಮ್ಮ ಬಿಜ್ಜರಗಿ ಸ್ವಾಮಿ ಕಾಕ ಅವ್ರಿಗೊಬ್ಬರಿಗೆ ರಾಜ್ಯ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಬಂದದ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಕೂಡ ನಮ್ಮ ಜೋಶಿ ಕಾಕ ಅವರಿಗೆ ಅದು ಲಭಿಸಲಿ, ಅದಕ್ಕೆ ಏನೇನು ಪ್ರಯತ್ನ ಬೇಕು ನಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಆ ಬೀರಲಿಂಗೇಶ, ಮಾಳಿಂಗೇಶ, ಕಾಶಿಲಿಂಗೇಶ ಆವಿಷ್ಯ ಆರೋಗ್ಯ ಕೊಡಲೇ ತಿಳ್ಕೊಂಡು ಇನ್ನಷ್ಟು ವರ್ಷಗಳವರೆಗೆ ನಮ್ಮ ಜೊತೆಯಾಗಿ ಸತ್ಸಂಗದಲ್ಲಿ ಸೇವಾ ಮಾಡಲಿ ಅಂತಕ್ಕಂಥ ಹಾರೈಕೆಯನ್ನು ಹಾರೈಸಿ ಈ ಒಂದು ಭಕ್ತಿ ವಿಷಯನ ಕೇಳಿ. ಎಷ್ಟ್ರಿ 50 ಹೆಸರೇನಂದ್ರಿ? ಹಿರಿಯರಾಗಿರ್ತಕ್ಕಂಥ ಭೀಮಕಕ್ಕ ಪೂಜಾರಿ 50 ರೂಪಾಯಿ ಕೊಟ್ಟರೆ. ಕಾಜಿ ಬೀಳಗಿ ಕಾಶಿಲಿಂಗನ ಗದ್ದಿಗೆ ಒಡೆಯರು 50 ರೂಪಾಯಿ ಕೊಟ್ಟರೆ. ಅವರ ಆಶೀರ್ವಾದ ಸಂಘಕ್ಕಿರ್ಲಿ ತಿಳ್ಕೊಂಡು ಹಾರೈಸ್ತೇನೆ. ಸಿದ್ದಪ್ಪ ಕಾಕ ಪೂಜಾರಿ ಅವರು ಕೂಡ ಕಾಶಿಲಿಂಗನ ಗದ್ದಿಗೆ ಪೂಜಾರಿಗಳು, ಇದೇ ಗ್ರಾಮದವರು 50 ರೂಪಾಯಿನ ಹಾರೈಸಿ ಕೊಟ್ಟಿರ್ತಕ್ಕಂಥ ಅವರಿಗೆ ಕಾಶಿಲಿಂಗೇಶ್ವರನ ಆಶೀರ್ವಾದ ಸದಾವಕಾಲ ಇರಲಿ ತಿಳ್ಕೊಂಡು ಹಾರೈಸ್ತಾ ಇದ್ದೀನಿ.
ಸರ್ವಸೂತ್ರೆಯಲ್ಲಿ ಪ್ರಾರ್ಥನೆ. ದಯಮಾಡಿ ಒಂದು 5 ನಿಮಿಷ, 2 ನಿಮಿಷ. ಯಾಕಂದ್ರೆ ಎರಡೂ ಮ್ಯಾಳ್ನವರು ಇವರು ಪ್ರೈವೇಟ್ ವಕೀಲರಿದ್ದಂಗ. ಈಗ ಇವ್ರ ವಿಷಯ ಬಿಟ್ಟಿದ್ರು ಅವ್ರು ಹಿಡ್ತಿದ್ರು, ಅವ್ರು ಬಿಡಿ ಇದನ್ನ ಹಿಡ್ತಿದ್ರು. ಇವ್ರು ವಾದ ಮಾಡಿದವ್ರು ಸಿದ್ಧಾಂತ. ಯಾಕಂದ್ರೆ ಅವ್ರದ್ದು ಸಹಸಾ ಮೆಚ್ಚುವಂಥದ್ದು. ಇವರು ಮೀನು ಹೊಳ್ಯಾಗ ಇದ್ರ ಈಸ್ತಾವ್ರಲ್ಲ, ಹಂಗ ಇವರು ಇದ್ರ ಈಸಿದಂಗ. ಎಲ್ಲಾರ್ಗಿ ಜನ್ಮ ಸುಕೃತಿದ್ರನ ಆ ದಾರಿ ಒಳಗೆ ಹೋಲಾಕ್ ಬರ್ತೈತಿ. ಹುಲಿ ಗಿಣ್ಣ ತರ್ತಾನೆ ನಮ್ಮಂತವ್ರು ಹುಲಿ ಮುರ್ದು ತಿಂದ್ ಬಿಡ್ತೈತಿ. ಅವ್ರ ಬೆನ್ ಜನ್ಮಾಂತರ ಸುಕೃತಿತ್ರ ಅದು. ಸಿದ್ದೇಶ್ವರ ಅಪ್ಪಗತೆ ನಾವು ಮಾಡ್ಲಾಕ ಹೋದ್ರೆ ಹೋಗಿ ಆಕತ್ತೇನ್ರಿ? ಆಗಂಗಿಲ್ಲ. ಅದಕ್ಕೆ ಇವರು ಪ್ರೈವೇಟ್ ವಕೀಲ್ ಸಿದ್ಧಾಂತ ಮಾಡ್ತಾರ. ಅದಕ್ಕೆ ಇವರೇ ಮಹಾರಾಜರು ಕೊನೆಗೆ ಬಂದ ಗುರು ಹಿರಿಯರ ಮಾತು ಮೀರಬೇಡ್ರಿ ಅಂತ ಈಗಾದ್ರೂ ಪ್ರತಿಪಾದನೆ ಮಾಡ್ರಿ. ಯಾಕೆ ಅವ್ರ ಇವ್ರು ಅವ್ರ ವೈರಾಗ್ಯತಿ ಅವ್ರ ಈ ಇದ್ರ ಇಸ್ತಾರ ಮೀನ್ಗತೆ ಸಂಸಾರದಾಗ. ನಾವ ಅನೇಕ ನಿಮ್ಗೆ ಸತ್ಯವಾಗಿ ಹೇಳ್ತೀವಿ, ನನ್ನ ಜೀವನದಾಗ ಗುರು ಹಿರಿಯರ ಮಾತು ಮೀರಿ ಪ್ರಪಂಚದಾಗ 41 ವರ್ಷದಿಂದ ಕಾಲು ಇಟ್ಟದಕ್ಕೆ ನಾ ಇಷ್ಟ ನೋವು ಅನ್ಭವಿಸುನು ಅಂತ ಹೇಳಕ್ ಆಗ್ಲಿಲ್ಲ. ಕೊನೆಗೆ ಹೋಗಿ ಗುರುವಿನ ಪಾದ ಮೇಲೆ ಬಿದ್ದನ ಕ್ಷಮಾ ಕೇಳ್ಕೊಂಡು, ಕ್ಷಮಾ ಕೇಳ್ಕೊಂಡಾಗ ನನ್ನ ಪ್ರಪಂಚ ಒಟ್ಟು ಹೆಂಗೋ ಹೆಂಗೋ ನಡ್ದೈತಿ. ಅದಕ್ಕಾಗಿ ಶ್ರುತಿ ಪ್ರಮಾಣ ಐತಿ, ಗುರು ಹಿರಿಯರ ಮಾತು ಮೀರಬೇಡ ಅಂತೇಳಿ ಅವ್ರು ಮಾಡ್ತಾರಂತೇಳಿ ಸಿದ್ದೇಶ್ವರ ಸ್ವಾಮಿಗಳಿಗೆ ವೈರಾಗ್ಯ ಇತ್ತು, ಬಸವಣ್ಣವ್ರಿಗಿತ್ತು, ಮತ್ತು ಮಾಳಿಂಗೇಶ್ವರಿಗಿತ್ತು. ಈಗ ಇವ್ರಿಗೆ ಐತೆ. ಅವ್ರು ಮಾಡ್ಲಾಕ ನಾವು ಮಾಡ್ಲಾಕ ಹೋದ್ರೆ ಅದು ಸುಲಭ ಅಲ್ಲ. ಅವರು ಮೀನು ನೀರಿನಾಗ ಮೀನು ಇದ್ರೆ ಹೆಂಗೆ ಇಸ್ತಾವೋ ಹಂಗೆ ಹೋಗ್ತಾ, ನಾವು ಇಸ್ಲಾಕ ಹೋದ್ವಿ ಹೊಳ್ಕೊಂಡು ಹರ್ಕೊಂಡು ಹೋಗಿ ಮುಸ್ತೀವಿ. ಅದಕ್ಕಾಗಿ ಅವ್ರು ಮಾಡಿದಾಗ ನಾವು ಮಾಡ್ಲಾಕ ಬರಲ್ಲ. ಅದು ಪರಂಪರೆ ಐತಿ. ಗುರು ಹಿರಿಯರ ಮಾತು ಮೀರಬಾರ್ದು. ಕೊನೆಗೆ ಅವರಾದ್ರೂ ಹೇಳ್ರ, ಗುರು ಹಿರಿಯರ ಮಾತು ಮೀರಬೇಡ್ರಿ, ಗುರುವಿನ ಮಾತು ಕೇಳ್ಕೊಂಡು ಹೋಗ್ರಿ. ಅದಕ್ಕೆ ಅಂತ ನಾವು ಸಹಸ ಅವರೇ ಹೇಳೋದೇನು ವಾದ ಮಾಡ್ತಾರ, ಸಹಸ ನಮ್ಮಲ್ಲಿ ಒಟ್ಟು ಬೇಕನ್ನೋ ಸಿದ್ಧಾಂತವನ್ನು ಹೇಳಿ ಈ ನಮ್ಮ ಮನುಷ್ಯ ಅಲ್ಲಿಂದ ಆನಂದ ಬರ್ತಾರಾಗಿ ನಾವು 50 ರೂಪಾಯಿ ಕಲಾಕಣಿಗೆ ಗುರುಗಳಿಗೆ ಕೊಟ್ಟಿರ್ತೇವೆ, ಸ್ವೀಕಾರ ಮಾಡ್ತೇವೆ.
ಹೆಸರು ಹೇಳ್ರಿ.
ಗುರುಗೌಡ ಪಾಟೀಲ್.
ಬಂಧುಗಳೇ, ನಿಜವಾಗಿ ಅವ್ರು ಹೇಳುದು ಸರಿ ಅದ. ಪಾಲ ಬಂದತಿ. ವಿಷಯ ಏನಾಗಿತ್ತಂದ್ರ ಅದು ಕೇಳುದು ಮತ್ತು ಮಾಡೋದು ಅಷ್ಟೇ ಇತ್ತದು. ಅವರು ಕೇಳಿ ಮಾಡೋದಂತಕ್ಕಂಥ ಪಾಲು ಎರಡು ಒತ್ತಟ್ಟು ಹಿಡ್ಕೊಂಡು ಬಿಟ್ಟು ಬಳಿಕ ಇಲ್ಲದನ್ನು ವಿಷಯನ ಅದನ್ನು ಮತ್ತೆ ಅದನ್ನು ಇಲ್ಲ ಅಂತಕ್ಕಂಥ ಬಂಡುವಾದ ಮಾಡೋಕ್ಕಿಂತನೂ ನನ್ನ ಮತಿಗೆ ಎಷ್ಟು ಹೊಳಿತಿದೆ ಅದನ್ನು ನಿಮ್ಮ ಮುಂದೆ ಉಣಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡಿ ಕೊಡೋಂಜರ ಏನ್ರಿ. ಆದರೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನಿಮಗೆ ಬಂಧುಗಳೇ, ಸಿದ್ದೇಶ್ವರಪ್ಪಗಳಿಗೆ ವೈರಾಗ್ಯ ಬಂತು, ಅವ್ರು ಮಾಡಿದ್ರು. ನಮಗ ಆಗುದಿಲ್ಲ ಅಂತಕ್ಕಂಥ ಮಾತು ಹೇಳಬೇಡ್ರಿ. ಪ್ರಪಂಚದಾಗ ಆಗುದಿಲ್ಲ ಅಂತಕ್ಕಂಥವನ ಸಾಧನೆ ಅದಲ್ಲ. ಸಾಧನೆ ಇಲ್ಲದ ಸತ್ತಂದ್ರ ಸಾವಿಗೆ ಅಪಮಾನ ಅಂತ, ಆದರ್ಶ ಇಲ್ಲದ ಸತ್ರ ಬದುಕಿಗೆ ಅಪಮಾನ ಅಂತ. ನೀನು ಸಂಕಲ್ಪ ಮಾಡು, ಆದ್ರೆ ಶುದ್ಧವಾಗಿರ್ತಕ್ಕಂಥ ಸಂಕಲ್ಪ ಇರ್ಬೇಕು. ಇವತ್ತು ಪುಣ್ಯಾತ್ಮರ ಸಿದ್ದೇಶ್ವರಪ್ಪಗಳು ತಾಯಿ ತೀರಿ ಹೋದ್ರು ಕೂಡ ಮಣ್ಣಿಗೆ ಹೋಗಲಿಲ್ಲ ಅಂತ ನಾವು ಕೂಡ ಈ ಪ್ರಪಂಚ ಸಾಕಂತ ಗಟ್ಟಿ ತಿಳ್ಕೊಂಡು ಹೊರಗೆ ಬಂದಿ ಅಂದ್ರೆ ಸಾಧ್ಯ ಆಗ್ತದ. ಮತ್ತು ಅರಮೂರದಿಂದ ಬಂದಿದ್ರೆ ನಮಗ ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಅದಕ್ಕ ಇದೆಲ್ಲ ನೋಡ್ರಿ, ನಾವ್ ವಿಷಯ ಇದ್ದಟ್ಟ ಹೇಳ್ಬೇಕಾಗೈತಿ. ಈಗ ವಿಷಯ ಬಿಟ್ಟು ನಾವ್ ಹಿಂದಿನ ಸುಕೃತಕ್ಕೆ ಹೋದ್ವಿ ಅಂದ್ರೆ ಮತ್ತೆಲ್ಲದಕ್ಕೂ ಸುಕೃತ ಬೇಕು. ಹೇಳ್ತಕ್ಕಂಥ ಗುರುನು ನಿಮ್ಗೆ ಪುಣ್ಯದ ಬಲ ಬೇಕಾಗ್ತದ, ನಿನಗಂತ ಕೇಳ್ತಕ್ಕಂಥ ಸಮಯನು ಹಿಂದಿನ ಪುಣ್ಯದ ಬಲ ಬೇಕಾಗ್ತದ. ಯಾವುದಕ್ಕೂ ಪುಣ್ಯಾತ್ಮರೇ. ಅದಕ್ಕ ಬಂಧುಗಳೇ, ನಮ್ಮ ಅನುಭಾವಿ ಕಲಾವಿದರು ಗುರುಗಳು ಕೊನೆಗೆ ಹೇಳಿದ್ರು ಸತ್ಯದ, ನಾನು ಇತ್ತಂಡವಾದ ಮಾಡ್ಲಿಕ್ಕೆ ಹೋಗೋದಿಲ್ಲ. ಪ್ರತಿಯೊಬ್ಬ ಪ್ರಪಂಚದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಯಾರ ತಿಳುವಳಿಕೆ ತನ್ನ ಅರು ಬಂದು ತಾ ಸನ್ಯಾಸಿ ತನ್ನ ವೈರಾಗ್ಯ ಬಂದು ಹೋಗ್ತಾನ. ಅದಕ್ಕ ಜಗದ್ಗುರು ಸಿದ್ಧಾರೂಢ ಕಡೆ ಒಬ್ಬ ಹಾದತ್ತ, ಯಪ್ಪ ಎಲ್ಲಾರು ಬ್ರಹ್ಮಜ್ಞಾನಿ ಆಗ್ರಿ ಬ್ರಹ್ಮಜ್ಞಾನಿ ಆಗ್ರಿ ಅನ್ನಕತ್ತೀರಿ, ಮತ್ತೆ ಎಲ್ಲಾರು ಸನ್ಯಾಸಿಗಳಿಗೆ ಜ್ಞಾನಿಗಳಾಗಿ ಬಿಟ್ರ ಈ ಭವಕ್ಕೆ ಬೀಜರ ಬೇಕೋ ಬ್ಯಾಡೋ ಅಂದ್ರಂತ.
ಹೌದ್ ಹೌದು. ಅವಾಗ ಏನಾಗ್ತಾರ?
ಇಲ್ಲ, ಅವ್ರ ಗೌಡ್ರು ಹೇಳಿದ್ದ ಮಾತು ಹೇಳ್ಬೇಕಾಗೈತಿ, ಸತ್ಯ ಐತಿ. ಅವಾಗ ಸಿದ್ಧಾರೂಢ ಅಜ್ಜಗೆ ಹೇಳಿ ಕೇಳಂತ, ಅವಾಗ ಅಜ್ಜ ಹೇಳ್ದಂತ, ಜಗತ್ತಿನಾಗ ಹುಟ್ಟಿದಾರಲ್ಲ ಬ್ರಹ್ಮಜ್ಞಾನಿಗಳಾದ್ರ ಗುಡ್ದಾಗಿರ್ತಕ್ಕಂಥ ಕಲ್ಲೆಲ್ಲ ಕಡಬಾಗ್ತಾವ, ಹರಿತಕ್ಕಂಥ ನೀರು ತುಪ್ಪಾಗ್ತದ, ಹಚ್ಕೊಳ್ದು ಹೊಡಿದಂದ್ಬಿಟ್ಟಿರ್ತಾವ.
ಹೌದು.
ಅವಾಗ ಸಿದ್ಧಾರೂಢ ಮುಂದುವರೆದ ಹೇಳಿದಿರ್ತ, ಎಲ್ಲರಿಗೆ ಹೆಂಗ ಬ್ರಹ್ಮಜ್ಞಾನ ಆದಿತ್ತೋ, ಅಪ್ಪಗಪ್ಪ ನಾಲ್ಕು ಒಪ್ಪತ್ತಿನ ಕೂಲಿ ಬಿಡು ಮಕ್ಕಳು ಹುಟ್ಟಿ ಬಂದಾರೋ, ಆಗಾಳಕ್ಕೊಬ್ಬ ಶರಣ ಮೊಗಾಳಕ್ಕೊಬ್ಬ ಅಂತಕ್ಕಂಥ ಕೋಟಿಗೊಬ್ಬ ಶರಣ ಅಂತಕ್ಕಂಥ ಹೇಳ್ಕೊಂಡು ಬಂದಾರೋ. ಜಗದ ಏನೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಈ ದಗದ ತಂತಿ ಮೇಲಿನ ದಗದೈತಿ ಇದು.
ಹೌದು.
ತಂತಿ ಮೇಲಿನ ದಗದೈತಿ. ಪ್ರಪಂಚ ಹೆಂಗೈತಿ ಅಂತ ಕೇಳಿದ್ರೆ ಕಬ್ಬ ಮೊದಲು ಬಡ್ಡಿ ಕಡ್ದ ತಿಲ್ಲಕ್ ಚಾಲಕತ್ತೆ, ರುಚಿ ಹತ್ಲಕತ್ತೆ, ಆ ಕಡೆ ಬಡ್ದಾಡ್ಕೊತ ಹೋಲ ಬರ್ತದೆ.
ಹೌದು ಹೌದು.
ಪಾರಮಾರ್ಥ ಹಂಗಿಲ್ಲ, ಮೊದಲು ತುದಿ ಕಡ್ದ ಕಬ್ಬ ಐತಿ ಇದು. ತುದಿ ಕಡ್ದ ತಿಲ್ಲಕತ್ರ ಸೌಳ್ ಸೌಳ್ ಹತ್ಲಕತ್ತೈತಿ, ಅವಾಗ ವಾಲ್ಲ ವಾಲ್ಲ ತೋಡಾಕತ್ತೈತಿ. ಯಾವಾಗ ಇನ್ನಟ್ಟು ತಿಂದಾಗ ಬರ್ಬೋದಲ್ಲ ಬರ್ಬೋದ ತಿಳ್ಕೊಂಡು ಭರವಾಸದಿಂದ ಹೆಜ್ಜೆ ಇಟ್ಟೆ ಅಂದ್ರೆ ಮುಂದೋಗಿ ಅದು ಸುಖ ಸಿಕ್ಕೇ ಸಿಗುತ್ತೈತಿ. ಅದಕ್ಕೆ ನಂಬು ನಂಬಲೆ ಮನವೇ ಹಂಬಲಿಸಿದರು ಜ್ಞಾನ ಎಂಬ ಕರ್ಮ ಎಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸಿದರು ಮುಕ್ತಿ ಎಂಬ ಐಶಿ ಅಂತ ತಿಳ್ಕೊಡು. ಜ್ಞಾನ ಒಂದೇ ಅಂತಕ್ಕಂಥದ್ದು. ಆ ಜ್ಞಾನಿ ಪ್ರಪಂಚದಾಗರೆ ಇರು, ಹೊರಗರೆ ಬಾ, ಒಟ್ಟಿನ ಮೇಲೆ ಪುಣ್ಯಾತ್ಮರೇ ಪ್ರಪಂಚದಾಗ ಇದ್ದ ಜ್ಞಾನ ಬಂದವರೇ ಬಹಳ ಜನರದಾರ. ಸನ್ಯಾಸಿ ವೈರಾಗ್ಯ ಮನಿ ಬಿಟ್ಟವರು ಬೆರಳೆಣಿಕೆದಾರ. ಅದರಾಗ ಇದ್ದು ಪುಣ್ಯಾತ್ಮರು ಇರ್ಲಾರ್ದಂಥವ್ರು ಎಷ್ಟೋ ಮಂದಿ ಅದಾರ. ತುಕಾರಾಮ ಮಹಾರಾಜರು ಅಲ್ಲೇ ಇದ್ರು. ಮಾಳಿಂಗರಾರು ಒಂದು ಬಿಟ್ಟು ಎರಡು ಮಾಡ್ಕೊಂಡ್ರು. ಅಮೋಘ ಸಿದ್ಧ ಪ್ರಪಂಚ ಮಾಡಿ ಎಲ್ಲರೂ ಮಾಡ್ಯಾರ.
ಹೌದು.
ಆದ್ರೂ ಕೂಡ ಅಲ್ಲಿ ಏನು ಮಾಡ್ಯಾರ, ತಿಳ್ಕೊಂಡಾರ ಅವ್ರು. ತಿಳ್ಕೊಂಡು ಮಾಡ್ರು. ನಾವು ಪುಣ್ಯಾತ್ಮರೇ, ನಮ್ಮಪ್ಪ ಹೇಳಿದ, ತಮ್ಮ ನೀನು ಮದುವೆ ಮಾಡ್ಕೊ, ಎರಡು ಮಕ್ಕಳಾಡಿ, ಹೊಲ ತಗೋ, ಮನಿ ತಗೋ, ಚಲೋ ಗಾಡಿ ತಗೋ ಅಂತ ನಮ್ಮಪ್ಪ ಇಟ್ಟ ಹೇಳ್ಯಾನ. ಅವಂಗ ಅಟ್ಟು ಗೊತ್ತಿತ್ತು, ಅವ್ನ್ದು ಹೇಳ್ಯಾನ. ಅವಂದು ಕೇಳಿ ನಾ ಮಾಡಕತ್ತೀನಿ, ನಂದು ಕೇಳಿ ನನ್ನ ಮಕ್ಕಳು ಮಾಡತ್ತಾರ. ಯಾವಾಗ ನಿನಗೊಬ್ಬ ಪುಣ್ಯಾತ್ಮರು ಅರು ಅಂತಕ್ಕಂಥದ್ದು ಬರ್ತದಲ್ಲ, ಅವಾಗ ನಿನಗೆ ಆ ಪ್ರಾಪ್ತಿ ಆಗ್ತದ.
ಹೌದು.
ಆದರೆ ಒಂದು ಮಾತನ್ನು ಹೇಳಿದ್ರೆ ಗೌಡ್ರು, ಅದು ಬಹಳ ಸತ್ಯದ. ಯಾಕಂದ್ರೆ ನಮ್ಮ ದಗದ ಏನೈತಿ ಕೇಳಿದ್ರೆ ಎದುರು ಹೋಗೋದೈತಿ. ನೀರ ಸರಳ ಜೋಡಿ ಬಂದು ಸರಳ ಕಡೆಯಕ್ಕಾಗೋದು ಬೇರೆ, ಎದುರುಗೀಸೋದು ಬೇರೆ. ಅದಕ್ಕೆ ಒಂದು ಮಾತ ಎಲ್ಲರೂ ಮಾಡ್ತಾರತ್ತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವರವ್ರ ಸುಕೃತ ಅವರವ್ರ ಪ್ರಾರಬ್ಧ ಅನುಸಾರವಾಗಿ ಸಿಕ್ಕಿತ್ತಂದ್ರ ಅದು ಮಾತ್ರ ಸಿಗ್ಲಿಕ್ಕೆ ಸಾಧ್ಯದ. ಹಂಗ ಮಾತು ಎಲ್ಲರಿಗೆ ಮಾಡ್ರ ಬರಾಕತ್ತಿತ್ತಂದ್ರ ಎಲ್ಲಾರು ಆ ಕಡೆ ಬಂದು ಬಿಡ್ತಿದ್ರು. ಇಲ್ಲಿ ಪುಣ್ಯಾತ್ಮರೇ, ಯಾರೋ ಪುಣ್ಯಾತ್ಮ ಬೇಡ್ಕೊಂಡು ಪರಮಾತ್ಮನ ಮುಂದೆ ಒಟ್ಟು ನನಗೆ 24 ತಾಸು ಊರಾನ ಮಂದಿಗೆ ಎಲ್ಲರಿಗೆ ದಾಸೋಹ ಮಾಡಂಗ್ ಶಕ್ತಿ ಕೊಟ್ಟು ಬಿಡಂದತ್.
ಹೌದು ಹೌದು.
ಒಟ್ಟು ನಮ್ಮ ಕಾಜಿ ಬೆಳಿಗ್ಗೆ ಎಷ್ಟು ಮಂದಿ ಅದಾರೋ ಎಲ್ಲಾ ಮಂದಿಗೆ ದಾಸೋಹ ಮಾಡಂತ ಶಕ್ತಿ ಕೊಟ್ಬಿಡಂದತ್. ಆಗ ಪರಮಾತ್ಮ ಅಂದತ್ತ, ಮತ್ತೆ ಎಲ್ಲರಿಗೆ ದಾಸೋಹ ಮಾಡಂಗ್ ಶಕ್ತಿ ಕೊಟ್ರು ಉಣ್ಲಾಕ್ ಬರೋರು ಯಾರು ಕೇಳಿದತ್ತ.
ಹೌದೌದು.
ಹಂಗ ಎಲ್ಲಾರು ಮಠ ಕಟ್ರೆ ನೀಡವ್ರು ಯಾರ್ರಿ, ತಗೊಳ್ಳೋರು ಯಾರು ಅಂತ ಗದ್ಲು ಇರ್ತೈತಿ. ಅದು ಯಾವ್ಯಾವ ಕಾಲಕ್ಕೆ ಏನೇನು ಮಾಡ್ಬೇಕು ಅನ್ನೋದು. ಒಬ್ಬ ನನ್ನಂತ ಹುಚ್ಚು ಮನುಷ್ಯ ಜಗತ್ತಿಗೆ ಹೇಳಿ ಹೇಳಿ ಎಲ್ಲ ಕಡೆ ತಿರುಗಾಡಿ ಯಾರು ಹೊಳ್ಳಿ ನೋಡಿದತ್ತ ಜಗತ್ತ ಹೊಳ್ಳಿ ನೋಡ್ಲಕ್ಕಿಲ್ಲ. ಅವ್ರವ್ರ ಕಾರ್ಯದೊಳಗೆ ಅವ್ರು ಇದ್ರಂತ. ಇದ್ದಂಥ ಸಂದರ್ಭದೊಳಗೆ ರಾತ್ರಿ ಒಟ್ಟ ಮಕ್ಕೊಲಿಲ್ಲ 7 ದಿವಸ. ಒಂದ್ ದಿವ್ಸ ಪರಮಾತ್ಮ ಬಂದು ಕೇಳೈತಿ, ಯಾಕೋ ತಮ್ಮ ಏನ ಮಕ್ಕೊಂಡಿಲ್ಲ ಅಂತ. ಏನ್ ನಿದ್ದೆ ಹತ್ತತ್ರಿ? ನನ್ನ ಈ ಜಗತ್ತನ್ನು ಸುದ್ದು ಮಾಡೋ ಸಲುವಾಗಿ, ಜಗತ್ತಿಗೆ ಒಳ್ಳೆ ಮಾರ್ಗ ತೋರಿಸೋ ಸಲುವಾಗಿ ನನ್ನ ಸುಖ ಸಂತೋಷ ಬಿಟ್ನಿ, ನನ್ನ ಆಸೆ ಆಕಾಂಕ್ಷೆಗಳು ಎಲ್ಲ ಬಿಟ್ನಿ, ಉಣು ತಿನ್ನೋದು ಬಿಟ್ಟು ಉಡು ತೊಡೋದು ಬಿಟ್ನಿ, ಎಲ್ಲ ಜಗತ್ತು ಸುದ್ದಾಕತ್ತಿತ್ತು. ಹಗಲು ರಾತ್ರಿ ಬಡದೆ ಅಣ್ಣಕರೆ ಜಗತ್ತು ಸುದ್ದಾಗಲಿಲ್ಲ. ಅದಕ್ಕೆ ತೆಲಿತಾಪಾಗಿ ನನಗೆ ನಿದ್ದೆ ಹತ್ತುವ ತಂದತ್ತ. ಅವಾಗ ಪರಮಾತ್ಮ ಅಂದತ್ತ, ಸುದ್ದು ಮಾಡ್ಬೇಕತ್ತ ಇಚ್ಛ ಬಂದ್ರೆ ಒಂದ ನಿಮಿಷನಾಗ ಸುದ್ದು ಮಾಡ್ತಾನ, ನಾನ ಗಪ್ಪ ಕೂತೀನಿ, ಮತ್ ನೀ ಯಾಕೆ ತಲೆ ಕೆಡಿಸ್ಕೊಂಡದಿ?
ಹೌದೌದು.
ಸುದ್ದ ಮಾಡ್ಬೇಕಂತ ಇಚ್ಛ ನನ್ನಲ್ಲಿ ಬತ್ತಂದ್ರ ಸೃಷ್ಟಿ ಮಾಡಿದವ ನಾನಾದೇನೆ. ಇದನ್ನ ಸುದ್ದ ಮಾಡ್ಬೇಕ, ಒಂದ ನಿಮಿಷ ಸುದ್ದ ಮಾಡ್ತಾನೆ. ಕರೆ ನಾನ ಸುಮ್ಮ ಕೂತೀನಿ, ನೀ ಅದನ್ನ ತಲೆ ಕೆಡಿಸ್ಕೊಂಡು ಏನ್ ಮಾಡ್ಬೇಕೈತಿ, ನಿನಗೇನಾಗಬೇಕೈತಿ, ನೀ ಏನ್ ಆಗ್ಬೇಕಂತಿಲ್ಲ, ನಿಂದ ನೀ ಸಂತಿ ಮಾಡ್ಕೊಂಡು ಹೋಗ್ಬಿಡು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂತ ಹೇಳ್ಯಾರ. ಅದಕ್ಕೆ ಬಂಧುಗಳೇ, ಈ ಜಗತ್ತಿನಾಗ ಹೇಳೋದಕ್ಕೂ ಮಾಡೋದಕ್ಕೂ ಬಹಳ ಅಪರೂಪವಾಗಿರ್ತಕ್ಕಂಥ ಕೊಂಡಿಗಳದಾವ.
ಹೌದು.
ಒಂದನ್ನು ಬಿಟ್ಟು ಒಂದು ಹೋಗ್ಲಿಕ್ಕೆ ಬರುದಿಲ್ಲ. ಆದ್ರೆ ಒಂದು ಮಾತು ಕೊನೆಗೆ ನಮ್ಮ ಮಾತನ್ನ ಎತ್ತಿಸಿ ಹೇಳಿದ್ರಲ್ಲ ಅವರು, ಗುರುಗಳು ಕೂಡ ಹೇಳ್ಯಾರ ಕೇಳ್ಕೊಂತ ಹೋಗ್ರಿ ಅಂತೇಳಿ. ಆದರೆ ಕೇಳುದನ್ನು ಕೇಳ್ರಿ, ಗುರು ಹಿರಿಯರ ಮಾತು ಕೇಳಲಾರ್ದ ಪುಣ್ಯಾತ್ಮರೇ. ಅದಕ್ಕೆ ಕನಕದಾಸರು ಕೇಳ್ತಾರ, ಮಾತ ಕೇಳಿ ಮಲತ ನಡೆಯುವ ಮಕ್ಕಳಲ್ಲ ಅಂತ ಕೇಳ್ತಾರೆ.
ಹೌದು.
ಮನ್ನನೆ ಕೊಡದಿರೋ ಧ್ವರಿಯನೇತಕ್ಕೆ ಸತಿಯನ ಸೊನ್ನೆಯನ್ನ ಅರಿತ ನಡೆಯದಿರುವ ಸತಿಯಳೆಯತಕ್ಕೆ ಅಂತ ಬರೀತಾರೆ.
ಹೌದು.
ಇವೆಲ್ಲ ಬಹಳ, ಯಾಕಂದ್ರೆ ಸಹಸ್ರ ಸಹಸ್ರ ದಾರಿ ಅದಾವ. ಒಟ್ಟಿನ ಮೇಲೆ ಇಷ್ಟು ಉತ್ಸುಕತೆ ಕೂತು ಕೇಳಾಕತ್ರಿ ವಿಷಯನ. ನಾವು ಈ ವಿಷಯ ಭಾಳ ಬಹುತೇಕ ಕುಲಕರ್ಣಿ ಅವ್ರ ಜೋಡಿ ಒಂದ್ ಸಲನ ಎರಡು ಸಲ ವಿಚಾರ ಮಾಡಿದೆವು. ಎರಡನೇಕ್ಕೆ ಎಲ್ಲಿ ನಾವು ಅದನ್ನು ಪ್ರಸ್ತಾವನೆಗೆ ತಂದಿಲ್ಲ. ನಮ್ಮ ಮಾಸ್ತರು ಬಹಳ ಸುಂದರವಾಗಿ ತಮ್ಮ ವಿಷಯನ ತಮ್ಮ ಮನಮುಟ್ಟುವಾಗಿ ಹೇಳಿರ್ತಕ್ಕಂಥದ್ದು. ನಿಮ್ಮನ್ನ ಬಹುತೇಕ ತಕಡಿ ಕಾಟದೊಳಗ ಜೈಕಾರ ಆಗಿರ್ತಕ್ಕಂಥದ್ದು ಕೂಡ ಬಂದಿರತಕ್ಕಂಥದ್ದು. ಆದ್ರೆ ನನಗೆ ಪಾಲು ಎಂಥದ್ದು ಬಂದೈತಿ ಅಂತ ಕೇಳಿದ್ರೆ ಬಿದ್ದ ಪಾಲ ನಮ್ಮದೈತಿ. ಬಿದ್ದ ಪಾಲನ್ನು ಎತ್ತಿ ತಗೊಂಡು ಹೋಗಿ ದಂಡಿಗೆ ಮುಡಿಸ್ತಕ್ಕಂಥ. ಯಾಕಂದ್ರೆ ಸರಳ ಹೋಗೋದು ದಾರಿ ಬೇರೆ, ಇಲ್ಲ ಇಲ್ಲ ಅಲ್ಲಿ ವಿಷಯನ, ಆದ್ರೆ ಇಲ್ಲದನ್ನು ಜೋಡಿಸ್ಬೇಕಾಗಿತ್ತಲ್ಲ. ಅದಕ್ಕೆ ಬಂಧುಗಳೇ, ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಕಲಿ ಕಟ್ಟಿ ಅದು. ಕೇಳ್ರಿ.
ಭೂಮಿ ತಲೆ ಮ್ಯಾಲ ಪಾಪ ತಾಪ ತುಂಬಿ ತುಂಬಿ ತುಳುಕ್ಯಾದ. ಪಾಪದ ತಾಪ ಕಳಿಯೋದಕ್ಕಾಗಿ ರಾತ್ರಿ.